ರಾಧೆ ರಾಧೆ. ನವರಾತ್ರಿಯ ತೃತೀಯ ದಿನ ನಾವಿಂದು ಆರಾಧಿಸುವ ದೇವಿ ಚಂದ್ರಘಂಟ. ಇವರು ಶಾಂತಿ, ಧೈರ್ಯ ಮತ್ತು ಸಮಾಧಾನದ ಸಂಕೇತ. ದೇವಿಯ ತಲೆಯ ಮೇಲೆ ಅರ್ಧಚಂದ್ರ ಆಕರ್ಷಕ ಗಂಟೆಯ ರೂಪದಲ್ಲಿ ಬೆಳಗುತ್ತಿರುತ್ತದೆ. ಅದಕ್ಕಾಗಿಯೇ ಇವರಿಗೆ ಚಂದ್ರಘಂಟ ಎಂಬ ನಾಮ. ಇನ್ನು ಇವರ ಚರಿತ್ರೆಯನ್ನು ನೋಡುವುದಾದರೆ, ಪಾರ್ವತಿ ದೇವಿ ಶಿವನನ್ನು ವರವನ್ನಾಗಿ ಪಡೆಯುವಾಗ ಅಸುರರ ವಿರುದ್ಧ ದೇವತೆಗಳಿಗೆ ಶಕ್ತಿ ನೀಡಲು ಇವರು ಯುದ್ಧಮೂರ್ತಿಯಾಗಿ ಪ್ರತ್ಯಕ್ಷರಾದರು. ಹತ್ತು ಭುಜಗಳಲ್ಲಿ ಆಯುಧಗಳನ್ನು ಧರಿಸಿ ಸಿಂಹವನ್ನು ವಾಹನವಾಗಿ ಅಸುರರನ್ನು ಸಂಹರಿಸಿದರು. ಇವರು ಭಕ್ತರಿಗೆ ಶೌರ್ಯವನ್ನು, ದೈವಿಕ ಕರುಣೆಯನ್ನು ಕರುಣಿಸುವ ತಾಯಿಯ ರೂಪ. ಈ ದೇವಿಯ ಪೂಜಾ ವಿಧಾನ: ಈ ದಿನ ಭಕ್ತರು ದೇವಿಯನ್ನು ಹಾಲು, ಬೇಳೆ ಹಾಗೂ ಬೆಲ್ಲದ ನೈವೇದ್ಯದಿಂದ ಆರಾಧಿಸುತ್ತಾರೆ. ಗಂಟೆನಾದ, ಧೂಪದ ಪರಿಮಳ ಮತ್ತು ಸಿಂಹನ ಗರ್ಜನೆಯಂತೆ ಮಂತ್ರಪಠಣ ಇವೆಲ್ಲ ದೇವಿಯ ಶಕ್ತಿಯನ್ನು ಕರೆಯುವ ಮಾರ್ಗಗಳು. ಹೃದಯ ಶುದ್ಧಿಯಿಂದ ಮಾಡಿದ ಪ್ರಾರ್ಥನೆ ಸಂಕಷ್ಟಗಳನ್ನು ದೂರ ಮಾಡಿ ಧೈರ್ಯವನ್ನು ತುಂಬುತ್ತದೆ. ದೇವಿಯ ಪೂಜಾ ಫಲ: ಚಂದ್ರಘಂಟಾ ದೇವಿಯನ್ನು ಸ್ಮರಿಸಿದರೆ ಮನಸ್ಸಿಗೆ ಶಾಂತಿ, ಭಯರಹಿತತೆ ಹಾಗೂ ಜೀವನದಲ್ಲಿ ಸಮಾಧಾನ ದೊರೆಯುತ್ತದೆ. ಸಂಕಟಗಳಲ್ಲಿ ಧೈರ್ಯದಿಂದ ನಿಲ್ಲಲು, ಶತ್ರುಗಳ ವಿರುದ್ಧ ಜಯ ಸಾಧಿಸಲು ದೇವಿ ಕರುಣೆ ತೋರುತ್ತಾಳೆ. ಅವರ ಕೃಪೆಯಿಂದ ಜೀವನದಲ್ಲಿ ಆನಂದ ಮತ್ತು ಶುಭ ಶಕ್ತಿ ತುಂಬುತ್ತದೆ. ಇಂತಹ ಮಹಿಮೆಯ ತೃತೀಯ ದಿನದ ಆರಾಧನೆ ಎಲ್ಲರಿಗೂ ಶಾಂತಿ, ಧೈರ್ಯ ಮತ್ತು ದೈವಿಕ ಶಕ್ತಿ ತುಂಬಲಿ. ರಾಧೆ ರಾಧೆ. ಇದು ನಿಮ್ಮ ದೇವಧ್ವನಿ.